ಎಬ್ಬಿಸಿದೆ ಈಗ ಹೋಗ್ಲಿ. ನಾನು ಫೋನ್ ಹೆಂಗ್ ಬರ್ಬೇಕು ಅಂತ
ಶಿವ್ಯಾ, ಲೈವ್ ಹಾಕಿನ, ಶೇರ್ ಮಾಡ ಬಡಗ್ನ, ಶೇರ್ ಮಾಡ ಬಡಗ್ನ.
ಬರತ್ಲಲ್ಲ.
ಯೂಟ್ಯೂಬ್ನಾಗ ಲೈವ್ ಹಾಕಿನ. ಏ ಮಾವ, ನಿಂದು ಲೈವ್ ಹಾಕಾಕು. ನನಗರೆ ಕೂಡ ಅಕೌಂಟ್ ಕಿತ್ತಲ್ಲ.
ಯಾವ ಯೂಟ್ಯೂಬ?
ಹ್ಮ್ ನಿನಗೆ ಬಿಡ್ತೇನೆ ನೋಡಿ ಶಿವ, ನೀ ಇದನ್ ಮಾಡಲ್ಲ, ಶೇರ್ ಮಾಡ
ನಾವು ಬಂದಿರೋದ್ರಿಂದ ಗಜಮಾಕ.
ಮತ್ತ.
ನಿಮ್ಮ ಹುಡುಗಿ ಏನ್ ಮಾಡ್ದ ನಿನ್ನಪ್ಪ.
ಇಟ್ಟಂತ ಇದು.
ರಾಜನ ಅಭಿಮಾನಿಗಳು ಇಬ್ಬರು ಮಂದಿ ಸಿಕ್ಕ್ರಿಲ್ಲ ಈಗ.
ಮಾವ, ನೀನು ಕೂನ್ ಹಿಡಿದ್ರ ಇಷ್ಟ ದಿನ ವಿಡಿಯೋ ಮಾಡಿದ್ಕು ಸಾರ್ಥಕ ಆತ.
ನೀ ಹೋಗಿ ಹೇಳದಲ್ಲೇ.
ನಾನು ಕೂನ್ ಹಿಡಿದ್ರ ತಂದ.
ನಾ ಕೈಯಾಗ ಶೇಕಾಡ್ ಕೊಟ್ರ ಅಂದ್ರ ಆ
ನಮ್ಗಿಟ್ಟ ಅಭಿಮಾನಿ ಹೋದಾರ ನಮ್ಗೆ ಗೊತ್ತಿಲ್ಲ ಆಗಿತ್ತು ರೀ.
ಮಾವ, ನಾಳೆನ ನಾನು ತಿರ್ಗಾಡ್ತೀನಿ ಗಪ್ಪ. ಏನ್ ಜೋಡಿ?
ಸಬ್ಸ್ಕ್ರೈಬ್ ಮಾಡ್ರಿ, ಸಬ್ಸ್ಕ್ರೈಬ್. ಚಂದ್ರರಾಜ ಹೊಂಟ ನೋಡ್ರಿ ಅಲ್ಲಿ.
ಯಾ ಎಷ್ಟ್ ಮಂದಿ ನೋಡತ್ತಾರ?
ಈಗ ಒಬ್ಬ ಬಂದಪ್ಪ.
ಯಾರ?
ಯಾವ ಬಂದ ಯಾವಲ್ಲ ಗೊತ್ತಾಗತ್ತೆ ಶಿವ, ಯಾರು ಬಂದ್ರತ. ಏ, ಅವ ಆದ್ ನೋಡಿ, ಸಬ್ಸ್ಕ್ರೈಬ್ ಮಾಡೋಣ ಹೆಂಗ್.
ನನಗೆ ಬಂಡಿ ಅಡಿಗೆ ತಿಂದಿವಿ ಕೇಳ.
ಏನ್ ನೋಡ್ರಿ ಲಾಗರ್ ಮಿಸ್ಟರ್ ರಾಜ್. ಏನೈತಿ ಮಾವನಿಂದ?
ಅಫಿಷಿಯಲ್ ಒನ್ ಕೊಡ್ರಿ.
Official one four three.
Black and ಕೆಲಸ.
ಯಾರಿಗೆ ಬೇಡ.
ಬ್ಲ್ಯಾಕ್ ಅಂಡ್ ಐತಿ ಹೋಗ್ ಹುಡುಗ.
ನಾವ್ ಒಬ್ಬ ಹೊಕ್ಕಲ್ಲ.
ಏನ್ ಹೇಳುವ ಒಂದು
ತಲೆ ಉಂಟಾಗ್ಯಾರ ಇವ್ರೆಲ್ಲ. ನಾನ್ ತಲೆನೂ ಉಂಟಾಗಿಲ್ಲ, ಏನೂ ಇಲ್ಲ, ಹಂಗ ಸುಮ್ನ.
ಹಾ, ಸಾಕ್ ಕೊಡೋ ಸಾರ.
ಈಗ ಒಬ್ರು ನೋಡತ್ತ. ಬರಾರು ಬರಾರು.
ದಿನಕ್ಕೊಂದು ಕರ್ದು ಕಾರ್ಖಾನೆ ಕಟ್ಟು ಕಾರ್ಖಾನೆ ಕಟ್ಟು.
ಏ ಬೊಬ್ಬೆ, ಕೊಡು.
ನಂದ.
ದಯವಿಟ್ಟು ಕೊಲ್ಲಾಪುರದಲ್ಲಿ ಮಾಡುವಂತದ್ದಾಗತೈತಿ. ಎಲ್ಲಾ ರೀತಿಯನ್ನ ಜನಾಂದೋಲನದಾಗ ಮಾಡ್ತಕ್ಕಂಥದ್ದಾಗುವಂತ ಸಂದರ್ಭ ಬರ್ತಾ ಇದೆ. ದಯವಿಟ್ಟು ಎಲ್ಲಾ ಫಿಲಿಂ ಸ್ಟಾರ್ಗಳು ದಯವಿಟ್ಟು ನಮ್ಮ ರೈತರ ಬಗ್ಗೆ ತಾವು ಕಾಳಜಿಯನ್ನು ವಹಿಸಬೇಕಂತ ತಮ್ಮ ಕೋರಿ ಸಂದೇಶ ಕೊಡ್ತೀವಿ. ಕೋರಿ.
ನೀವು ಮಾತಾಡಮ್ಮ.
ಹೆಸರು ಲಕ್ಷ್ಮೀ ಮಲ್ಲಪ್ಪ ಹುನ್ನೂರ್. ನಾನು ಸಾಯಿ ಕಾಲೇಜ್ ನಲ್ಲಿ ಓದುತ್ತಿದ್ದೇನೆ. ನಾನು ಕ್ಲಾಸ್ ನಲ್ಲಿ ಓದುತ್ತಿದ್ದೇನೆ. ನಾನು ಇಂದು ರೈತರ ಚುನಾವಣೆ ಪ್ರತಿಭಟನೆ ಬಗ್ಗೆ ಒಂದೆರಡು ಮಾತನಾಡಲು ಬಯಸುತ್ತೇನೆ. ನೀವು ಇಲ್ಲಿ ರೈತರ ಸಂಘಕ್ಕೆ ಎಲ್ಲರಿಗೂ ನನ್ನ ಕೋಟಿ ಕೋಟಿ ನಮನಗಳು. ಇಲ್ಲಿ ನೀವು ನೀವು ಯಾವುದೇ ರೀತಿ ಅನ್ಯಾಯ ಮಾಡಿಲ್ಲ ಅನ್ನೋದು ಗೊ- ಗೊತ್ತೈತಿ. ನೀವು ಬೆಳೆದಂತ ಬೆಳೆಗೆ ಸೂಕ್ತವಾದ ಬೆಲೆಯನ್ನ ಕೇಳ್ಬೇಕಂತ ಬಂದಿರಿ. ನಿಮ್ಮ ನಿಮ್ಮ ಪ್ರತಿಭಟನೆ ಸರಿಯಾಗಿದೆ.
ಎರಡ್ ಮಂದಿ ಜಾಯ್ನ್ ಆಗ್ಯಾರ, ಎರಡ್ ಮಂದಿ ಜಾಯ್ನ್ ಆಗ್ಯಾರ.
ನೀವು ಇನ್ನು ಎಲ್ಲ ನಿಮಗ್ ಸರಿಯಾದ ಲಾಭ ಸಿಗುವವರೆಗೂ ಇನ್ನು.
ಮಾಧ್ಯಮದವ್ರನ್ನ ಬಿಟ್ಟ ಏನ್ ಕೆಲಸದ ನಿಮದ? ಏ ತಮ್ಮ ಇಷ್ಟ ಮಾಧ್ಯಮದವ್ರನ್ನ ಬಿಟ್ಟ ಏನ್ ಕೆಲಸದ ನಿಮದ? ಏ ತಮ್ಮ ಇಷ್ಟ ಮಾಧ್ಯಮದವ್ರನ್ನ ಬಿಟ್ಟು ಎಲ್ಲರೂ ಕೈ ಮುಗಿತೀನಿ ಕಡೆ ಬರ್ರಿ. ಕುರ್ಚಿ ಮತಕ್ಷೇತ್ರದ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ ಮಹೇಂದ್ರ ತಮ್ಮನವರು ನಿಮಗ ಬೆಂಬಲಾರ್ಥವಾಗಿ ಬಂದು ನಿಮ್ ಜೊತೆ ಕೂಡ್ಲಿಕ್ ಬಂದಾರ. ಜೋರ ಚಪ್ಪಾಳೆ ಸ್ವಾಗತ ಮಾಡ್ಕೊಳ್ರಿ. ಒಂದ್ ನಿಮಿಷ ಒಂದ್ ನಿಮಿಷ. ಏ ತಮ್ಮ, ಅಲ್ಲಿ ಸಿದ್ದಾಪುರದಿಂದ ರೊಟ್ಟಿ ತಗೊಂಡಾರ, ಬಾಳೆಹಣ್ಣು ತಗೊಂಡ್ ಬರ್ಲಿಕ್ಕತ್ತಾರ, ಸ್ವಲ್ಪ ದಾರಿ ಬಿಡ್ರಿ. ನೀವಾಗ ಇವತ್ತು ಅನುಕೂಲ ಮಾಡಿಕೊಡ್ರಿ, ಸಂಖ್ಯೆ ಜಾಸ್ತಿ ಅದ ಇವತ್. ಬರ್ರಿ, ಅದಾಗಲ್ರಿ. ಇಲ್ಲಂದ್ರೆ ತಮ್ಮ ಈ ಕಡೆ ತಗೊಂಬರ್ರಿ, ಈ ಈ ರೋಡ್ಲೆ ಬರ್ತೈತಿ ಬರ್ರಿ, ಆ ಕಡೆ ಬೇಡ, ದಾರಿ ಇದಾಗ್ತದೆ, ಈ ಕಡೆ ಬರ್ರಿ. ಏ ತಮ್ಮ, ಆ ಕಡೆ ದಾರಿ ಮಾಡಿ ಕೊಡ್ರಿ ಬಜಾರ ರೈತರು, ಆ ಕಡೆ ಈ ಕಡೆ ಬಲಕ್ ಗುರ್ಲಾಪುರ ಕಡೆ ಹೋಗೋ ರೋಡಿಗೆ ಬರ್ರಿ. ಏ ತಮ್ಮ, ಒಂದ್ ಸ್ವಲ್ಪ ಅಧ್ಯಕ್ಷ ನೀವು ಯಾಕೆ ಬರ್ಲ, ವಿದ್ಯಾರ್ಥಿನಿಯರು ಹೋಗ್ಬೋದಿಲ್ಲ. ಧನ್ಯವಾದ. ಮಾತಾಡ್ತೀಯಮ್ಮ, ಒಂದೆರಡು ನಿಮಿಷ ಮಾತು.
ನಾನು ಆರ್ ಡಿ ಎಸ್ ಕಾಲೇಜಿನ ವಿದ್ಯಾರ್ಥಿ, B S C first sem. ಇವತ್ತು ರೈತರೆಲ್ಲರೂ ಪ್ರತಿಭಟನೆಯನ್ನು ಮಾಡುತ್ತಿದ್ದಾರೆ. ರೈತರು ಯಾಕೆ ಪ್ರತಿಭ ಪ್ರತಿಭಟನೆ ಮಾಡತ್ತಾರಂತಂದ್ರ ಸಕ್ಕರೆ ಬೆಲೆ ಸಕ್ಕರೆ ಬೆಲೆಯನ್ನು ಜಾಸ್ತಿ ಮಾಡಕ್ಕೆ. ಯಾಕೆ ಸಕ್ಕರೆ ಬೆಲೆಯನ್ನು ಜಾಸ್ತಿ ಮಾಡಕ್ ಪ್ರತಿಭಟನೆ ಮಾಡಕತ್ತಾರ ಅಂದ್ರ, ಈಗಿನ ದಿನಮಾನದಲ್ಲಿ ಪೆಟ್ರೋಲ್ ಬೆಲೆ ಆಗಿರ್ಬೋದು, ರೈತರು ಅವರ ಗದ್ದೆಗೆ ಹಾಕ್ತಿರ್ತಕ್ಕಂತ ಫರ್ಟಿಲೈಸರ್ಸ್ ಬೆಲೆ ಆ, ಆಗಿರ್ಬೋದು, ಎಲ್ಲದರ ಬೆಲೆನೂ ಜಾಸ್ತಿ ಆಗಿದೆ. ಅಷ್ಟೇ ಯಾಕೆ, ರೈತ ತನ್ನ ಮಕ್ಕಳನ್ನು ಶಾಲೆಗೆ ಕಳಿಸ್ಬೇಕಂತಂದ್ರೆ ಆ ಶಾಲೆ ಫೀಸ್ ಜಾಸ್ತಿ ಆಗಿದೆ, ಒಂದು ಪುಸ್ತಕದ ಆ, ಬೆಲೆ ಜಾಸ್ತಿ ಆಗಿದೆ, ಪೆನ್ನಿನ ಬೆಲೆ ಜಾಸ್ತಿ ಆಗಿದೆ, ಎಲ್ಲದರ ಬೆಲೆ ಜಾಸ್ತಿ ಆ- ಆಗಿರುವ ಸಂದರ್ಭದಲ್ಲಿ ರೈತ ಅವನ ಬೆಳೆದಿದ್ದ ಬೆಳೆಗೆ ಜಾಸ್ತಿ ಮೊತ್ತ ಕೇಳಲು ಅವನ ತಪ್ಪು ಇಲ್ಲ. ಅವನು ಕೇಳುವುದು ಅವನ ಅಧಿಕಾರ, ಕೊಡುವುದು ಸರ್ಕಾರದ ಕರ್ತವ್ಯ. ಇಷ್ಟು ದಿನನೂ ಅವರು ಭಿಕ್ಷೆ ತಿಂತಾರೆ, ಇನ್ ಮುಂದೆ ಅವ್ರಿಗೆ ಭಿಕ್ಷೆ ತಿನ್ನಕ್ ಇಷ್ಟ ಇಲ್ಲ. ಅದು ಅವನ ಕರ್ತವ್ಯ, ಅವನ ಹಕ್ಕು. ಅವನು ಕೇಳಕತ್ತಾನ ಹೊರತ ಹೊರತುಪಡಿಸಿ ಅವನು ಬೇರೆಯವರಿಂದ ಭಿಕ್ಷೆಯನ್ನು ಯಾಚಿಸುತ್ತಿಲ್ಲ.
ವಿದ್ಯಾರ್ಥಿನಿಗೆ ಧನ್ಯವಾದಗಳು. ದಯವಿಟ್ಟು ಕೈ ಮುಗಿತೀನಿ, ನೀವೆಲ್ಲ ಯಾಕೆ ನಿಂತೀರಿಪ್ಪ? ಸ್ವಲ್ಪ ಕೆಳಗಿಳಿರಲ್ಲ, ಹಿರಿಯರಿಗೆ ಅವಕಾಶ ಮಾಡಿ ಕೊಡ್ರಿ. ನೀವು ಕೊಡ್ರಿ, ಹಿರಿಯರ ಈ ಕಡೆ ಕೊಡ್ರಿ, ಕೊಡ್ರಿ, ಕೊಡ್ರಿ. ಏ ತಮ್ಮ ಇಳಿರು. ಏ ಯಾಕೆ ಬರಕತ್ತೀರಿ ಅಧ್ಯಕ್ಷರ? ಸರಿ ಹಿಂದ್ಗಡೆ ಬರ್ರಿ.
ದಯವಿಟ್ಟ ನಮ್ಮ ರೈತರನ್ನ ಕಾಲು ಬೀಳುತ್ತೆ, ನಮ್ಮ ಮೀಡಿಯಾದವ್ರಿಗೆ ಬಡದ್ರ ನಮ್ಮನ್ನ ಚ ಮಾತಾಡ್ರೆ ನನ್ನ ಚಪ್ಪಲಿ ಬಡ್ದಂಗ ಆಕೈತೆ. ವಾರ್ಯಾಗ್ರಿ ಉಳ್ದವ್ರು ದಯವಿಟ್ಟು ವಾರ್ಯಾಗ್ರಿ, ಮೀಡಿಯಾದವ್ರನ್ನ ಬಿಟ್ಟು ಅಣ್ಣ ನಿಮ್ಮನ್ನ ದಯವಿಟ್ಟು ಕೈ ಮುಗಿತು. ಯಾಕಂದ್ರ ಅವ್ರು ಒಟ್ಟ ಐದು ಪರ್ಸೆಂಟ್ ಡಿಸ್ಟರ್ಬ್ ಮಾಡ್ಬೇಡ್ರಿ, ಯಾಕಂದ್ರೆ ಟಿವಿ ಒಳಗೆಲ್ಲ ಲೈವ್ ಐತೆ. ನಾನು ಪದೇ ಪದೇ ಹೇಳಕ್ ಆಗಂಗಿಲ್ಲ ನೋಡ್ರಿ. ಪ್ರಿಂಟ್ ಮೀಡಿಯಾದವ್ರಿಗೆ ಅವಕಾಶ ಮಾಡಿಕೊಡ್ರಿ ದಯವಿಟ್ಟು. ಇಲ್ಲಿ ಯಾರು ಗೇಟ್ ಒಳಗ್ ಬರಕ್ ಹೋಗ್ಬೇಡ್ರಿ, ಮೀಡಿಯಾದವ್ರಿಗೆ ಮಾತ್ರ ಅವಕಾಶ ಅಲ್ಲಿ ಇಲ್ಲಿ. ಏ ಅಣ್ಣ, ದಯವಿಟ್ಟು ಓ ಅಣ್ಣಗೌಡ್ರಿ, ಕಾಲ್ ಬೀಳ್ತೀನಪ್ಪ, ಮಾತಾಡ್ಬೇಡ್ರಿ, ಯಾಕಂದ್ರೆ ಶಾಂತಿ ಇರ್ರಿ. ಈಗ ರಾಯಚೂರದಿಂದ ಇವತ್ತು ಸುಮಾರ ಗೋಪಾಲ್ ಸರ್ ಶಿಕ್ಷಕರ ಜೊತೆ ಒಂದು ನೂರು ಮಂದಿ ರಾಯಚೂರದಿಂದ ಇವತ್ತಿಲ್ಲಿ ಬೆಂಬಲ ಕೊಡಕ್ ಹೋಗಿ ಬಂದಾರ ಶಿಕ್ಷಕರು. ತಾವು ಜೋರಾಗಿ ಚಪ್ಪಾಳೆ ಮುಖಾಂತರ ಅವರಿಗೆ ನಾವು ಗೌರವಿಸ್ಬೇಕು. ಅವರ ಒಂದ್ ನಿಮಿಷ ಮಾತಾಡ್ತಾರೆ.
ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಬಂಧುಗಳೇ, ಸುಮಾರು ಐದು ದಿವಸ ನಾನು ಫೋನ್ ನಲ್ಲಿ ನೋಡ್ತಾ ಇದ್ದೆ. ನಾನು ಕೂಡ ಇಲ್ಲೇ ಕಣದಾಳ ಗ್ರಾಮದವನು, ಸ್ವಂತ ಪ್ರೈವೇಟ್ ಶಾಲೆ ಮಾಡಿದ್ದೀನಿ. ರಾಯಚೂರು ಜಿಲ್ಲೆಯಲ್ಲಿ ಬೆಳೀತಕ್ಕಂತ ಬೆಳೆ ಹತ್ತಿ, ತೊಗರಿ. ಚೆನ್ನಾಗಿ ಮಳೆ ಆಯ್ತಂದ್ರ ಆ ಊರಾಗ ಜನರೆಲ್ಲರೂ ಕರೆದು ಕಸಿ ಚಹಾ ಕುಡಿಸ್ಬಿಡ್ತೀನಿ ನಾನು. ಯಾಕಂದ್ರೆ ಬೆಳೆ ಚೆನ್ನಾಗಿ ಬೈತಂದ್ರೆ ಎಲ್ಲಾ ಮಕ್ಕಳು ತಂದ ಫೀಸ್ ಕಟ್ತಾರ. ಅದ್ರ ಫೋನ್ ನೋಡಿ ನಿನ್ನೆ ಅಲ್ಲಿಂದ ಸೈಕಲ್ ಮೋಟರ್ ತಗೊಂಡ್ಬಂದಿನಿ. ನನ್ನ ಊರ್ ಜನನ ಇಲ್ಲಿ ಗುರ್ಲಾಪುರಕ್ಕೆ ಕರೆಸಿದೀನಿ. ನಿನ್ನೆ ಎಚ್ ಕೆ ಪಾಟೀಲ್ ಸರ್ ಜೊತೆ ಅಧ್ಯಕ್ಷರು ಮಾತಾಡ್ತಿದ್ರು. ಒಳ್ಳೆ ನಿಮ್ಮ ಈ ಹೋರಾಟ, ಈ ನಿಮ್ಮ ಹೋರಾಟಕ್ಕೆ ನನ್ನ ಸಂಸ್ಥೆ ಪರವಾಗಿ ಎಷ್ಟು ಅಭಿನಂದನೆ ಸಲ್ಲಿಸಿದ್ರು ಕೂಡ ಸಾಲದು.
ಒಬ್ಬ ನೋಡತ್ತ ಇಲ್ಲ.
ನೋಡಿದ್ರೆ ಗುರುಗಳು ಬಹಳ ಚೆನ್ನಾಗಿ ಮಾತಾಡ್ತಾರೆ, ಅಧ್ಯಕ್ಷರು ಬಹಳ ಚೆನ್ನಾಗಿ ಮಾತಾಡ್ರು. ನಿನ್ನೆ ತೀರ್ಮಾನ ತಗೊಂಡ್ರು. ನಾವು ಕೂಡ ಪ್ರೈವೇಟ್ ಹೋರಾಟ ಮಾಡ್ತಿದ್ವಿ. ನಾಲ್ಕು ಜನ ಬಾ ಅಂದ ತಕ್ಷಣ ನಮ್ ನಾಲ್ಕು ಜನ ಹೋಗಿ ಬಿಡ್ತಿದ್ರು.
ಹಲೋ
ನಿನ್ನೆ ಒಂದೇ ಮಾತಂದ್ರು, ಈ ತೀರ್ಮಾನ ಇಲ್ಲೇ ಆಗ್ಬೇಕು.
ಹಲೋ,
ನೋಡವ್ರು ಗಟ್ಟಿ ದರ್ದಿ ಹೆಂಗೆ ನಿಮ್ಮ ನಿಮ್ಮ ಮುಂದೆ ಆಗ್ಬೇಕು, ನಾವ್ ಅಲ್ಲಿ ಬರಂಗಿಲ್ಲ.
ನಿಂದ್ರ ಇಪ್ಪತ್ತ್ ಮೂರ್ ಜನ ಅದಾರ.
ಅಷ್ಟು ಸುಲಭದ ಮಾತಲ್ಲ.
ಹಾ, ಸೆಕೆಂಡ್.
ಆದ್ರೂ ಕೂಡ ಈ ನಿಮ್ ಹೋರಾಟ ನೋಡ್ರಿ, ಯಾರು ರೊಟ್ಟಿ ತರ್ತಾರೋ, ಯಾರು ಕೈಪಲ್ಯ ತರ್ತಾರೋ ದೇವ್ರಿಗೆ ಬಿಟ್ಟು ನಿಮ್ಮ ಶ್ರಮಕ್ಕ ಆ ಭಗವಂತ ಒಳ್ಳೇದು ಮಾಡೇ ಮಾಡ್ತಾರೋ.
ಇದು ಏನೋ ಶಿವ ಪಬ್ಲಿಕ್ ಅದು ಕೂತತಿಲ್ಲ ನೋಡು.
ಈ ನಿಮ್ಮ ಗಟ್ಟಿ ತೀರ್ಮಾನಕ್ಕೆ ನನ್ನ ಸಂಪೂರ್ಣ ನನ್ನ ಸಂಸ್ಥೆ ಪರವಾಗಿ ಇದ್ದೇ ಇರ್ತೇನೆ ಅನ್ನೋ ಮಾತು ಹೇಳಿ ಒಂದ್ ಯಾರು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಧನ್ಯವಾದಗಳು.
ಹಲೋ, ಈಗ ಸರ್ಗಳಿಗೆ ವಿಚಾರ, ರಾಯಚೂರದಲ್ಲಿ ನೂರು ಜನ ಮಾಸ್ತರ್ಗಳು ಬಂದ್ರೆ ಜೋರಾಗಿ ಚಪ್ಪಾಳೆ ಬಾರ್ಸ್ರಿ.